ತಾಯಿ ದುರ್ಗಾ ಮಾತೆ, ಒಬ್ಬ ಪುರುಷ ಎಷ್ಟೇ ಧೈರ್ಯಶಾಲಿ ಇದ್ದರೂ ಕೂಡ ಮನಸ್ಸಿಗೆ ಏನಾದರೂ ನೋವಾದರೆ ಮೇಣದ ಬತ್ತಿ ಕರಗುವ ಹಾಗೆ ಕರಗಿ ಹೋಗುತ್ತಾನೆ. ನಾನು ಸಮಾಜದಲ್ಲಿ ಕೆಟ್ಟಸ್ತನ ಮಾಡುವ ಎಷ್ಟೋ ಲುಚ್ಚ ನನ್ನ ಮಕ್ಕಳನ್ನು ಮಟ್ಟ ಹಾಕಿದೆ. ಆದರೆ ನನ್ನ ಮನಸ್ಸು ಇವತ್ತು ವಿಚಲಿತವಾಗಿದೆ. ಹೇಳು ತಾಯಿ, ಹೇಳು. ನಾನು ಚೆನ್ನಾಗಿ ಶಾಲೆಯನ್ನು ಕಲಿತೆ, ಆದರೆ ಒಬ್ಬ ದೊಡ್ಡ ಅಧಿಕಾರಿ ಆಗಲಿಲ್ಲ. ನನ್ನನ್ನು ನಾನು ದ್ರೋಹ ಮಾಡಿಕೊಂಡು ಬಿಟ್ಟೆ. ಈ ಹಾಳಾದ ಮುಖವನ್ನು ತೆಗೆದುಕೊಂಡು ಹೋಗಿ ನನ್ನ ಅಣ್ಣ ನಿಷ್ಠಾವಂತ ಸತ್ಯವಂತನಿಗೆ ಹೇಗೆ ಮುಖ ತೋರಿಸುವುದು? ಹೇಳು ತಾಯಿ, ಹೇಳು. ನಾನು ಈಗ ಬದುಕಬಾರದು. ನನ್ನ ಅಣ್ಣನಿಗೆ ನನ್ನ ಮುಖ ತೋರಿಸಬಾರದು ಅಂದ್ರೆ ನಾನು ಸಾಯಲೇಬೇಕು. ಯಾಕೆ ಅಂದ್ರೆ ನನ್ನ ಅಣ್ಣ ಮರ್ಯಾದೆಯಿಂದ ಬದುಕುವ ಒಬ್ಬ ನಿಷ್ಠಾವಂತ ವ್ಯಕ್ತಿ. ನನ್ನ ಈ ಪರಿಸ್ಥಿತಿಯನ್ನು ಕಂಡು ಊರಿನ ಜನ ಆಡಿಕೊಂಡರೆ ಇಲ್ಲ ಇಲ್ಲ, ನನ್ನ ಅಣ್ಣ ಖಂಡಿತವಾಗಿ ಬದುಕುವುದೇ ಇಲ್ಲ. ಅದಕ್ಕಾಗಿ ನಾನು ಸಾಯಲೇಬೇಕು. ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡೋಣ, ಕ್ಷಮಿಸಿ ಬಿಡು.
ಓಹೋ, ಇವನು ಒಬ್ಬ ಒಳ್ಳೆಯ ಮನುಷ್ಯನೇ ಆಗಿರಬಹುದು. ಯಾವುದೇ ಪರಿಸ್ಥಿತಿಗೆ ಸಿಲುಕಿ ಸಾಯಲು ನಿಂತಾಗಿದ್ದಾನೆ. ಇವನನ್ನು ಹೇಗಾದರೂ ಮಾಡಿ ರೊಚ್ಚಿಗೆ ಎಬ್ಬಿಸಿ ಸಾಯದಂತೆ ತಡೆಯಲೇಬೇಕು. ಏ ಹೇಳಿ, ಯಾರು ನೀನು?
ಯಾರು? ನಾನ್ಯಾರಾದರೆ ನಿನಗೇಕೆ ಬೇಕು? ನನ್ನ ಪಾಡಿಗೆ ನನಗೆ ಬಿಟ್ಟು ನಿನ್ನ ಪಾಡಿಗೆ ನೀನು ಕಣ್ಮರೆಯಾಗಿ ಹೊರಟು ಹೋಗು.
ಕಣ್ಮರೆಯಾಗಲು ಇದೇನು ನಿನ್ನ ದಾರಿ ಇಲ್ಲ. ಆದರೂ.
ಪರವಾಗಿಲ್ಲ, ಬಟ್ ಸಾಯಲು ಸಜ್ಜಾಗಿ ನಿಂತಿರಲ್ಲ. ಕಾರಣ ಹೇಳಿ ಸಾಯಿ ಈ ಮದಗಜನಿಗೆ.
ಕಾರಣ ನಾನು ನಿನಗೆ ಕಾರಣ ಹೇಳಿ ಸಾಯಲು ನೀನೇನು ನನಗೆ ವಿದ್ಯೆ ಹೇಳಿಕೊಟ್ಟ ಗುರು ಅಲ್ಲ,
ಗುರು ಕಷ್ಟ ಬಂದಿದ್ದಂತ ಸಾಯಲು ಮುಂದಾಗುವ ನಿಮ್ಮಂತವರಿಗೆ ತಕ್ಕ ಪಾಠ ಕಲಿಸಲು ಬಂದ ಸಾಕ್ಷಾತ್ ಗುರುವಿನ ಅವತಾರ ಪುರುಷ ಈ ಮದಗಜ.
ಅವತಾರ ಪುರುಷ. ಹೇ, ಅವತಾರ ಪುರುಷರೆಂದು ಅವತರಿಸಿದ ಅವತಾರಗಳು ಅವಸರವಿಲ್ಲದೆ ಯಮ ಧರ್ಮನ ಅರಮನೆ ಸೇರಿದ್ದಾರೆ. ಎಚ್ಚರವಿಟ್ಟು ಮಾತನಾಡು. ನೋಡು, ನನ್ನ ಪಾಲಿಗೆ ನನಗೆ ಬಿಟ್ಟು ಹೊರಟು ಹೋದರೆ ಸರಿ, ಇಲ್ಲ ಅಂದ್ರೆ ನಿನ್ನ ಪಾಲಿನ ಯಮಧರ್ಮ ನಾನಾಗಬೇಕಾಗುತ್ತದೆ.
ಯಮಧರ್ಮ ಏ ಯಮಧರ್ಮನಾಗಲು ನೀನೇನು ಪುಂಡ ಪುರುಷನಲ್ಲ. ನೋಡು, ಸಾಯಲು ಸಜ್ಜಾಗಿ ನಿಂತಿರಲ್ಲ, ಮತ್ತೆ ಮತ್ತೆ ನಾವು ಹುಟ್ಟಲು ಇದೇನು ಹುಲ್ಲು ಜನ್ಮವಲ್ಲ. ಅದನ್ನು ಅರಿತು ಮನೆಗೆ ಒಳ್ಳೆ ಮನೆಗಾಗಿ ಬದುಕಿ ಬಾಳು. ಇದೇ ಇದೇ ಮನುಷ್ಯನಿಗೆ ಮಾನವದ ಬುನಾದಿ.
ನೋಡು ಮದಗಜ, ನನಗೆ ನಾಚಿಕೆಯಾಗುತ್ತಿದೆ. ನಾನು ನನ್ನ ಅಣ್ಣನಿಗೆ ದ್ರೋಹ ಮಾಡಿದ್ದೇನೆ. ನನ್ನ ಅಣ್ಣನಿಗೆ ದ್ರೋಹ ಮಾಡಿದ ನಾನು ಇದ್ದರೆಷ್ಟು, ಸತ್ತರೆಷ್ಟು.
ಅಂತಹ ಮೋಸ ನೀನೇನು ಮಾಡಿರುವಿ ಹೇಳು ನನ್ನ ಮುಂದೆ.
ಮದಗಜ, ನನ್ನ ಅಣ್ಣ ಒಬ್ಬ ಬಡ ಮಾಮೂಲಿ ರೈತ. ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ನನಗೆ ಹಣವನ್ನು ಬೆಂಗಳೂರಿಗೆ ನನ್ನ ತಮ್ಮ ಶಾಲೆ ಕಲಿತಾ ಇದ್ದಾನೆ ಅಂತ ಕಳುಹಿಸುತ್ತಿದ್ದ. ಆದರೆ ನಾನೊಬ್ಬ ಎಂತ ನೀಚ ಗೊತ್ತಾ? ಅದೇ ಹಣವನ್ನು ಹೆಣ್ಣಿನ ಹಿಂದೆ ಬಿದ್ದು ಹಾಳಾಗಿ ಹೋದೆ, ನನ್ನ ಜೀವನವನ್ನೇ ಹಾಳು ಮಾಡಿಕೊಂಡೆ.
ನೋಡು ಮಗದೀರಾ, ಮನಸ್ಸು ಯಾವಾಗ ಯಾರ ಮೇಲೆ ಆಗುತ್ತೆ ಹೇಳಲಿಕ್ಕೆ ಆಗಲ್ಲ. ಹಾ, ನೀನು ದುಡುಕಿ ತಪ್ಪು ಮಾಡುತ್ತೀಯ. ನೀನು ನೇರವಾಗಿ ಮನೆಗೆ ಹೋಗಿ ನಿನ್ನನ್ನು ಕಾಲಿಗೆ ಬಿದ್ದು ತಪ್ಪಾದೆ ಅಂತ ಕೇಳಿಕೋ. ಅವನು ನಿನ್ನನ್ನು ಖಂಡಿತವಾಗಿ ಕ್ಷಮಿಸುತ್ತಾನೆ. ಆಮೇಲೆ ಅವನಿಗೆ ಒಳ್ಳೆಯದಿಂದ ನೋಡಿಕೋ.
ವಾಹ್, ಎಂತ ಮಾತು ಆಡಿದೆ ಮದಗಜ.
ಕಣ್ಣು ಮುಚ್ಚಿರುವ ಈ ನನ್ನ ಪಾಪಿಯ ಕಣ್ಣನ್ನು ಸಮಾಜದಲ್ಲಿ ತೆರೆಸಿಬಿಟ್ಟೆ. ಸಮಾಜದಲ್ಲಿ ನಿನ್ನಂತ ಒಳ್ಳೆಯವರು ಇರ್ತಾರೆಂತೂ ನೀನು ಸಾಬೀತು ಮಾಡಿದೆ. ಮದಗಜ, ನೀನು ನನಗೆ ಈ ಸಮಾಜದಲ್ಲಿ ಜೀವನದ ಅರಿವನ್ನು ಮೂಡಿಸಿದೀಯ. ನೀನು ಒಬ್ಬ ಒಳ್ಳೆಯ ಮನುಷ್ಯ. ಛ, ಆದರೆ ನಾನು ನಿನಗೆ ಎದುರು ಉತ್ತರವಾದಿಸಿದೆ. ನೋಡು ಮದಗಜ, ನನಗೆ ದಯವಿಟ್ಟು ಕ್ಷಮಿಸಿ. ನಿನಗೆ ನನ್ನ ಗೆಳೆಯ ನಿನ್ನ ಗೆಳೆಯನ ಸ್ಥಾನವನ್ನು ಕೊಡ್ತೀಯಾ?
ಆಯಿತು ಮಗಧೀರ, ಇಂದಿನಿಂದ ನಾನು ನೀನು ಪ್ರಾಣ ಸ್ನೇಹಿತರು.
ಬಾ ಮದಗಜ.
ನಡೆ ಹೋಗೋಣ.
Next party.